ಹತ್ತು ಒಂಬತ್ತು ಸಾವಿರದ ಒಂಬೈನೂರ ಮೂವತ್ತೆರಡರ ಮೂರನೇ ಸುಪುತ್ರರಾಗಿ ಜನಿಸಿದ ಇವರು ಕಾಗೋಡಿನಲ್ಲಿ ಪ್ರಾಥಮಿಕ, ಹಿರೇನೆಲ್ಲೂರು ಮತ್ತು ಸಾಗರದಲ್ಲಿ ಪ್ರೌಢಶಾಲಾ ಶಿಕ್ಷಣ ಮುಗಿಸಿ ನಂತರ.
Kagodu Thimmappa to the honorary doctorate in this university.
ಸಂತೋಷ ಆಗಿದೆ. ನನ್ನ ಮೇಲೆ ಎಲ್ಲ ಪ್ರಯತ್ನ ಮಾಡಿ ಕೊಟ್ಟಿದೆ. ಅದೇ ನಾನು ಯೂನಿವರ್ಸಿಟಿ ಖರ್ಚು ಮಾಡಿದ್ದಲ್ಲ, ನನ್ನ ಶ್ರಮದಿಂದ ನನ್ನ ನಾಡು ನನ್ನ ನಡವಳಿಕೆ, ನನ್ನ ರೀತಿ ನೋಡ್ಕೊಂಡು ಇವನಿಗೆ ಇಂಥದ್ದೊಂದು ಕೊಡಬೇಕು ಅಂತ ಅವರೇ ಎಲ್ಲ ತೀರ್ಮಾನ ಮಾಡಿ ಕೊಟ್ಟಿದ್ದಾರೆ.
ನಿಮ್ಮ ಆಸೆಯಂತೆ ಇವತ್ತು ಕೆಳದಿ ಶಿವಪ್ಪನಾಯಕ ಯೂನಿವರ್ಸಿಟಿ ಇರುವಕ್ಕಿಯಲ್ಲಿದೆ. ಇದ್ರ ಬಗ್ಗೆ ಏನ್ ಹೇಳ್ತಾ ಇದ್ದೀರಿ ಸರ್?
ಹೌದು.
ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ, ಇದಕ್ಕೆ ನಿಮ್ಮ ಅಭಿಪ್ರಾಯ?
ಇನ್ನೂ ಏನಾದ್ರು ಇದಕ್ಕೆ ಇಂಪ್ರೂವ್ಮೆಂಟ್ ಇದ್ರೆ ಮಾಡಿಸಿ ಇನ್ನೂ ಚೆನ್ನಾಗಿ ನಡಿಬೇಕು ಅನ್ನೋದು ನನ್ನ ಆಸೆ. ಯಾಕಂದ್ರೆ ಗವರ್ನರೇ ಬಂದು ಇಲ್ಲಿ ಮಾತಾಡಿ ಹೋಗಿದ್ದಾರೆ ಅಂದ್ರೆ ನಮಗೆಲ್ಲ ಸಂತೋಷ ಆಗಿದೆ. ಆ ಹಿನ್ನೆಲೆಯಲ್ಲಿ ಇದಕ್ಕೆ ಇನ್ನೇನು ಇಂಪ್ರೂವ್ಮೆಂಟ್ ಆಗಬೇಕು ಅದನ್ನೆಲ್ಲ ಮಾಡಿಸಿ ಹೆಚ್ಚಿನ ರೀತಿಯಲ್ಲಿ ಇದರ ಲಾಭ ಜನರಿಗೆ ಸಿಗೋ ರೀತಿಯಲ್ಲಿ ಮಾಡ್ತೀವಿ.
ಸರ್, ದೇಶದಲ್ಲಿ ಯಾರಿಗೂ ಕೂಡ ಒಂದೇ ದಿವಸ ಒಬ್ಬರೇ ಗವರ್ನರ್ ಇಂದ ಎರಡೆರಡು ಯೂನಿವರ್ಸಿಟಿಯಿಂದ ಈ ತರ ಡಾಕ್ಟರೇಟ್ ಸಿಕ್ಕಿದ್ದೇ ಇಲ್ಲ ಅನ್ಸುತ್ತೆ. ಈ ಬಗ್ಗೆ ನೀವೇ ಫಸ್ಟ್ ಪರ್ಸನ್.
ದಾಖಲೆಗಳು
ಫಸ್ಟ್ ನೀವೇ ಅನ್ಸುತ್ತೆ. ಒಂದು ರೆಕಾರ್ಡ್ ಮಾಡಿದ್ರಿ ನೀವು,
ಶಿವಮೊಗ್ಗ ಜಿಲ್ಲೆಯ ರೆಕಾರ್ಡ್ ಅಲ್ಲಿ.
ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾ ಸ್ಟೇಟ್ನಲ್ಲಿ ಇದು ಮೊದಲನೇ ಸಾರಿ. ಬೇರೆ ಕಡೆ ಏನಾಗಿದೆ ಅನ್ನೋದು ನನಗೆ ಗೊತ್ತಿಲ್ಲ, ನಾನು ಹೇಳೋದು
ದಾಖಲೆ ಮಾಡಿದಿರಿ ಅಂತ ದಾಖಲೆ ಆಯ್ತಲ್ಲ ಒಂದು.
ಸುಮ್ಮನೆ ಇರಿ ನಾನು.
ದಾಖಲೆ ಆಗುತ್ತೆ, ದಾಖಲೆ ಇದೆ. ಇಂಥ ಅನಂತಪುರದಂತ ಊರು ಕಡೆ ಬಂದು ಗವರ್ನರು ಜನ ಸೇರಿಸಿ ಮಾತನಾಡಿದ್ರು, ಯಾರಿಗೆ ಸಂತೋಷ ಆಗಲ್ಲ, ಯಾರಿಗೆ ಹೆಮ್ಮೆ ಆಗಲ್ಲ?
ರವೀಣ.
ಇದೇನೇ
ಮೊದ್ಲೇ ಸಿಗ್ಬೇಕಾಗಿತ್ತು, ತಡವಾಗಿ ಸಿಗ್ತಾ ಇದೆ.
ಆದ್ರೂ ಈ ಕಾ ಈ ದೇಶದಾಗೆ ಈ ಭಾಷೆ ಅಂತ ಇದರಲ್ಲಿ ಯಾರಲ್ಲಿ ಏನೇನಾಗುತ್ತೆ ಬಂದಾಗ ಅದು ಉಪಯೋಗ ಬರುತ್ತೆ.
ಅಲ್ಲ, ರಾಜಕಾರಣದಲ್ಲಿ ಒಂದು ಹೊಸ ಪಂಕ್ತಿಗೆ ನ- ನಾಂದಿ ಹಾಡಿದ್ರಿ. ಯಾಕಂದ್ರೆ ಒಂದು ಮಾದರಿ ರಾಜಕಾರಣಕ್ಕೆ ಆ, ತಮ್ಗೆ ಈ ಗೌರವ ಸನ್ನ ಸಿಕ್ಕಿದ್ದು. ಮುಂದಿನವ್ರಿಗೆ ಏನ್ ಹೇಳ್ತೀರಿ ನೀವು?
ಮುಂದೆ ಅದೇ ಆ, ವ್ಯಕ್ತಿತ್ವ, ಅದೇ ಆಲೋಚನೆ ಇದೆ, ವಿಚಾರ ಇರುವಂತ ಮತ್ತೊಬ್ಬ ಇದ್ರು ಕೊಡ್ತಾರೆ. ಅದೇ ನಾವು ಮುಚ್ಚಕ್ಕಾಗುತ್ತೆ.